ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ ಹದಿನೇಳು ಸೋಮವಾರ. ನಾಳೆಯಿಂದ ಮುಂದಿನ ಎಪ್ಪತ್ತೇಳು ವರ್ಷ ಈ ಎಂಟು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ manjunatha ಸ್ವಾಮಿಯ ಕೃಪೆಯಿಂದಾಗಿ ಅಕ್ಷಯ ಪಾತ್ರೆಯಂತೆ ಹಣ ಹುಕ್ಕುತ್ತೆ. ಹಾಗಾದ್ರೆ ಆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು manjunatha ಸ್ವಾಮಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ಒಂದು ವಿಶೇಷವಾದಂತಹ ಶಕ್ತಿಶಾಲಿ ಸೋಮವಾರದಿಂದ ಮುಂದಿನ ಎಪ್ಪತ್ತೇಳು ವರ್ಷಗಳು ಏನಿದೆ, ಈ ಎಂಟು ರಾಶಿಯವರಿಗೆ ಅಕ್ಷಯ ಪಾತ್ರೆಯಂತೆ ಹಣ ಹೊಕ್ಕುತ್ತೆ. manjunatha ಸ್ವಾಮಿಯ ಕೃಪೆಯಿಂದಾಗಿ ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ ಇವರು ರಾಜರಂತೆ ಜೀವನವನ್ನ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಇವರಿಗೆ ಸಾಕಷ್ಟು ಉತ್ತಮ ಫಲಿತಾಂಶಗಳು ಸಿಗ್ಲಿದ್ದು ಒಳ್ಳೆಯ ಸುದ್ದಿಗಳನ್ನ ಕೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇವರು ಮಾಡುವ ಪ್ರತಿಯೊಂದು ಹೂಡಿಕೆಯಲ್ಲೂ ಕೂಡ ಸಾಕಷ್ಟು ಲಾಭವನ್ನ ಗಳಿಸ್ತಾರೆ. ಜೊತೆಗೆ ಈ ರಾಶಿಯವರಿಗೆ ಎಲ್ಲದರಲ್ಲೂ ಕೂಡ ಭಾಗ್ಯ ಅನ್ನೋದು ತೆರೆದುಕೊಳ್ಳುತ್ತೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತೆ, ಸಮಾಜದಲ್ಲಿ ಗೌರವಯುತ ಸ್ಥಾನಮಾನ ಅನ್ನೋದು ಸಿಗುತ್ತೆ. ಇನ್ನು ಅನಾರೋಗ್ಯದಿಂದ ಇಷ್ಟು ದಿನ ಇವರು ಸಾಕಷ್ಟು ನೋವನ್ನ ಅನುಭವಿಸಿದ್ರು. ಆದ್ರೆ ಇನ್ಮುಂದೆ ಆರೋಗ್ಯ ಸುಧಾರಿಸಲಿದ್ದು ಅನಾರೋಗ್ಯ ನಿಮ್ಮನ್ನ ಕಾಡೋದಿಲ್ಲ. ನಿಮ್ಮ ಮಕ್ಕಳಿಂದ ನೀವು ಉತ್ತಮ ಸುದ್ದಿಯನ್ನ ಕೇಳ್ತೀರಾ. ಜೊತೆಗೆ ನೀವು ಸಾಕಷ್ಟು ವಿಚಾರಗಳಲ್ಲಿ ಇಷ್ಟು ದಿನ ಮಾಡಿದಂತಹ ಎಡವಟ್ಟುಗಳನ್ನ ಇನ್ನು ಮುಂದೆ ಮಾಡೋದಿಲ್ಲ. ಅದರಲ್ಲೂ ಸ್ವಂತ ವ್ಯಾಪಾರ ಮತ್ತು ವ್ಯವಹಾರಗಳಲ್ಲಿ ನೀವು ಹೆಚ್ಚಿನ ಆಸಕ್ತಿ ತೋರೋದ್ರಿಂದ ನಿಮಗೆ ಲಾಭವನ್ನು ಗಳಿಸಲು ಇದು ಸಹಕಾರಿಯಾಗ್ತದೆ. ನಿಮ್ಮ ಗೌರವ ಘನತೆ ಅನ್ನೋದು ಸಮಾಜದಲ್ಲಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಿಮಗೆ ಇಷ್ಟವಾದ ಆಭರಣಗಳನ್ನು ತೆಗೆದುಕೊಳ್ತೀರಾ. ಆಸ್ತಿ ಮಾಡೋದ್ರಲ್ಲಿ ನೀವು ಒಂದು ಕೈ ಮುಂದೆ ಇರ್ತೀರಾ ಅಂತ ಹೇಳಲಾಗ್ತಾ ಇದೆ. ಅಂದರೆ ನಿಮಗೆ ಹಣ, ಆಸ್ತಿ ಜೊತೆಗೆ ಅದೃಷ್ಟ, ಈ ಮೂರರಲ್ಲೂ ಕೂಡ ಒಳ್ಳೆಯ ಉತ್ತಮ ಫಲಿತಾಂಶ ಅನ್ನೋದು ಸಿಗುತ್ತೆ. manjunatha ಸ್ವಾಮಿಯ ಕೃಪೆ ಇರೋದ್ರಿಂದ ನೀವು ಉನ್ನತ ಮಟ್ಟದ ಸಾಧನೆಯನ್ನ ಮಾಡ್ತೀರಾ. ವಿದ್ಯಾರ್ಥಿಗಳು ವಿದ್ಯಾರ್ಜನೆಯಲ್ಲಿ ಸಾಕಷ್ಟು ಯಶಸ್ಸನ್ನ ಪಡೀತಾರೆ. ಮನೆತನದ ಆಸ್ತಿಯ ವಿವಾದದಲ್ಲಿ ಇನ್ಮುಂದೆ ಜಯ ಅನ್ನೋದು ನಿಮಗೆ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಸ್ಥಿರಾಸ್ತಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದ್ದು, ನೀವು ಮಕ್ಕಳಿಗಾಗಿ ವಧುವರರನ್ನ ಹುಡುಕ್ತಾ ಇದ್ರೆ ಮದುವೆ ನಿಶ್ಚಯವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ದೂರ ಪ್ರಯಾಣದಿಂದ ನಿಮಗೆ ಲಾಭ ಆಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮುನ್ನಡೆಯನ್ನ ಸಾಧಿಸ್ತಾರೆ. ಭೂ ವಿವಾದದ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ಸುಲಭವಾಗಿ ನೀವು ಸಾಕಷ್ಟು ಹಣವನ್ನ ಸಂಪಾದನೆ ಮಾಡ್ತೀರಾ ಅಂತ ಹೇಳಲಾಗ್ತಿದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ manjunatha ಸ್ವಾಮಿಯ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ತುಲಾ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಧನುರ್ ರಾಶಿ, ಕಟಕ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಮಂಜುನಾಥಾಯ ನಮಃ ಅಂತ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.